ಹಲೋ ಎವ್ರಿವಾನ್, ನಾನು ಸುಷ್ಮಾ, veg wonders ಚಾನಲ್ಗೆ ಸ್ವಾಗತ ಸುಸ್ವಾಗತ. ಫ್ರೆಂಡ್ಸ್, ಈಗಾಗಲೇ ನಾನು ಸ್ವರ್ಣವಲ್ಲಿ ಮಠದಲ್ಲಿ ಆಗ್ತಾ ಇರುವಂಥ ಕಾರ್ಯಕ್ರಮದ ಒಂದು ವಿಡಿಯೋವನ್ನು ಹಾಕಿದ್ದೀನಿ. ಮತ್ತು ಸರ್ವಜ್ಞೇಂದ್ರ ಗಂಗಾಧರೇಂದ್ರ ಸರಸ್ವತಿ ಸ್ವಾಮೀಜಿಯವರ ಆಶೀರ್ವಚನವನ್ನು ಕೂಡ ಲಾಸ್ಟ್ ವಿಡಿಯೋದಲ್ಲಿ ನಾನು ಪೋಸ್ಟ್ ಮಾಡಿದ್ದೀನಿ. ಇವತ್ತು ನಾನು ನೂತನವಾಗಿ ಶಿಷ್ಯ ಸ್ವೀಕಾರ ಮಾಡಿರುವಂಥ ಆನಂದ ಬೋಧೇಂದ್ರ ಸರಸ್ವತಿ ಸ್ವಾಮೀಜಿಯವರ ಆಶೀರ್ವಚನ ಹೇಗಿತ್ತು ಹೇಳೋದನ್ನು ನಿಮ್ಮೆದುರಿಗೆ ತೋರಿಸ್ಕೊಡ್ತಾ ಇದ್ದೀನಿ. ಹಾಗಾದರೆ ಅವರ ಆಶೀರ್ವಾದವನ್ನು ನಾವು ಪಡ್ಕೊಳ್ತಾ ಅವರ ಆಶೀರ್ವಚನವನ್ನು ಕೇಳ್ಕೊಳ್ಳೋಣ.
ಆನಂದ ಬೋಧೇಂದ್ರ ಸರಸ್ವತಿ ಮಹಾಸ್ವಾಮಿಗಳವರ ದಿವ್ಯ ಚರಣಾರವಿಂದಗಳಿಗೆ ಪ್ರಣಾಮಗಳನ್ನು ಅರ್ಪಿಸಿ ಪ್ರಾರ್ಥಿಸಿಕೊಳ್ತಾ ಇದ್ದೇನೆ. ಸಮಸ್ತ ಶ್ರೀ ಸ್ವರ್ಣವಲ್ಲಿ ಮಹಾಸಂಸ್ಥಾನದ ಶಿಷ್ಯ ಸ್ತೋಮವನ್ನ ತಮ್ಮ ದಿವ್ಯ ಅಮೃತ ವಚನಗಳ ಮೂಲಕ ಅನುಗ್ರಹಿಸಬೇಕು ಅಂತ ಮತ್ತೊಮ್ಮೆ ಇನ್ನೊಮ್ಮೆ ಪ್ರಾರ್ಥಿಸಿಕೊಳ್ತೇನೆ.
ಯೋऽन्तಃ ಪ್ರವಿಶ್ಯ ಮಮ ವಾಚಮಿಮಾಂ ಪ್ರಸುಪ್ತಾಂ ಸಂಜೀವಯತ್ಯಖಿಲಶಕ್ತಿಧರಸ್ವಧಾಮ್ನಾ ಅನ್ಯಾಂಶ್ಚ ಹಸ್ತಚರಣಶ್ರವಣತ್ವಗಾದೀನ್ ಪ್ರಾಣಾನ್ನಮೋ ಭಗವತೆ ಪುರುಷಾಯ ತುಭ್ಯಂ. ಉಪಾಸ್ಮಹೇ ನೃಸಿಂಹಾಖ್ಯಂ ಬ್ರಹ್ಮವೇದಾन्तಗೋಚರಂ ಭೂಯೋ ಲಾಳಿತಸಂಸಾರಚ್ಛೇದಹೇತುಂ ಜಗದ್ಗುರುಂ. ಶ್ರುತಿಸ್ಮೃತಿಪುರಾಣಾನಾम् ಆಲಯಂ ಕರುಣಾಲಯಂ ನಮಾಮಿ ಭಗವತ್ಪಾದಶಂಕರಂ ಲೋಕಶಂಕರಂ. ಶ್ರೀ ಗುರುಭ್ಯೋ ನಮಃ. ದುರ್ಲಭಂ ಮಾನುಷಂ ದೇಹಂ ಅಂತ ಶಾಸ್ತ್ರಗಳು ಹೇಳ್ತವೆ. ಅತ್ಯಂತ ದುರ್ಲಭವಾದದ್ದು ಈ ಮನುಷ್ಯ ಜನ್ಮ. ಈ ಮನುಷ್ಯ ಜನ್ಮ ಹೇಳುವಂಥದ್ದು ನಮಗೆಲ್ರಿಗೂ ಪ್ರಾಪ್ತವಾಗಿದೆ. ಈ ಮನುಷ್ಯ ಜನ್ಮದ ಮುಖ್ಯ ಗುರಿ ಮೋಕ್ಷವನ್ನು ಹೊಂದುವುದಾಗಿರಬೇಕು. ಈ ಜನ್ಮ ಮೃತ್ಯುವಿನ ಸಂಸಾರದಿಂದ ಮುಕ್ತಿಯನ್ನು ಹೊಂದುವುದಾಗಿರಬೇಕು. ಆ ಮುಕ್ತಿಯು ಗುರುಭಕ್ತಿಯಿಂದ, ದೈವಭಕ್ತಿಯಿಂದ ಸಿಗುವಂತಹದ್ದು. ಗುರುಚರಣಾಂಬುಜ ನಿರ್ಭರ ಭಕ್ತಃ ಸಂಸಾರಾದಚಿರಾದ್ ಭವಮುಕ್ತಃ. ಸದ್ಗುರುವಿನ ಭಕ್ತಿಯನ್ನು ಹೆಚ್ಚಿಗೆ ಹೆಚ್ಚಿಗೆ ಮಾಡಿದ ಹಾಗೆ ಈ ಸಂಸ್ಕಾರ ಸಂಸಾರ ಬಂಧ ವಿಮುಕ್ತಿ ಹೇಳುವುದು ನಮ್ಮ ಹತ್ರ ಹೆಚ್ಚು ಹೆಚ್ಚು ಬರ್ತದೆ. ಈ ದೃಢ ಭಕ್ತಿಯಿಂದ ಪ್ರಾಪ್ತವಾಗುವಂತಹ ಅನುಗ್ರಹ ಮಾತಿನಿಂದ ವರ್ಣಿಸಲಿಕ್ಕೆ ಸಾಧ್ಯ ಇಲ್ಲ. ಅನೇಕ ಜನ್ಮ ಸಂಪ್ರಾಪ್ತ ಕರ್ಮೇಂಧನ ವಿದಾಹಿನೆ ಜ್ಞಾನಾನಲ ಪ್ರಭಾವೇಣ ತಸ್ಮೈ ಶ್ರೀ ಗುರವೇ ನಮಃ. ಅಂದರೆ ಹೇಗೆ ಕಟ್ಟಿಗೆಯು ಅಗ್ನಿಯನ್ನು ಸುಡ್ತದೆಯೋ ಹಾಗೆ ನಾವು ಅನೇಕ ಜನ್ಮಗಳಿಂದ ಮಾಡಿಕೊಂಡು ಬಂದಂತಹ ಕರ್ಮಗಳ ರಾಶಿಯನ್ನ ಸದ್ಗುರುವಿನ ಅನುಗ್ರಹದಿಂದ ಪ್ರಾಪ್ತವಾದ ಆತ್ಮಜ್ಞಾನವೆಂಬ ಅಗ್ನಿಯು ಸುಟ್ಟು ನಾಶ ಮಾಡುತ್ತದೆ. ಗುರು ಸಂತೋಷಣಾದೇವ ಮುಕ್ತೋ ಭವತಿ ಪಾರ್ವತಿ ಎಂಬುದಾಗಿ ಗುರುಗೀತೆಯಲ್ಲಿ ಹೇಳಿದ್ದಾರೆ. ಗುರುಗಳ ಸಂತೋಷ ಮಾತ್ರದಿಂದಲೇ ಮುಕ್ತಿಯನ್ನು ಹೊಂದಬಹುದು. ಹಾಗಾಗಿ ನಾವು ಎಲ್ಲರೂ ಗುರುಭಕ್ತಿಯನ್ನ ಹೆಚ್ಚಿಗೆ ಹೆಚ್ಚಿಗೆ ಮಾಡಬೇಕು. ಒಬ್ಬ ಶಿಷ್ಯ ಗುರು ಹಾಗೂ ಭಗವಂತನಲ್ಲಿ ಹೇಗೆ ಅವನ ದರ್ಶನಕ್ಕಾಗಿ ವ್ಯಾಕುಲನಾಗಿರಬೇಕು ಅಂದ್ರೆ ಎಂದು ರಾಮಕೃಷ್ಣ ಪರಮಹಂಸರು ಹೇಳ್ತಾರೆ. ಇದಕ್ಕೆ ಒಂದು ಉದಾಹರಣೆಯನ್ನ ಚೆನ್ನಾಗಿದೆ ಹೇಳ್ಬೋದು. ಒಬ್ಬ ಕಳ್ಳ ತನ್ನ ಪಕ್ಕದ ಕೋಣೆಯಲ್ಲಿ ಅಪಾರವಾದ ಧನ ಸಂಪತ್ತಿದೆ ಅಂತ ತಿಳಿದಾಗ ಹೇಗೆ ಆತ ಅದನ್ನು ಪಡ್ಕೊಳ್ಳಿಕ್ಕೆ ವ್ಯಾಕುಲನಾಗ್ತಾನೋ ಹಾಗೆ ನಾವುಗಳು ಗುರು ಹಾಗೂ ಭಗವಂತನ ದರ್ಶನಕ್ಕಾಗಿ ವ್ಯಾಕುಲನಾಗಿರಬೇಕು. ಆ ವ್ಯಾಕುಲತೆ ಹೇಳೋದು ಸುಮ್ ಸುಮ್ಮನೆ ಬರುವುದಿಲ್ಲ. ಗುರುಗಳಲ್ಲಿ ಹಾಗೂ ದೇವರಲ್ಲಿ ಅತ್ಯಂತ ಶ್ರದ್ಧೆ ಭಕ್ತಿಯಿಂದ ಪ್ರತಿನಿತ್ಯವೂ ಆತನ ಸ್ಮರಣೆ ಉಪಾಸನೆಗಳನ್ನು ಮಾಡಿದಾಗ ಬರುವಂತಹದ್ದು. ಈ ವ್ಯಾಕುಲತೆ ಮೇಧಾವಿತನದಿಂದಾಗಲಿ ಅಥವಾ ಬುದ್ಧಿವಂತಿಕೆಯಿಂದಾಗಲಿ ಬರುವುದೇ ಇಲ್ಲ. ಈ ವ್ಯಾಕುಲತೆ ಶ್ರಮದಮಾದಿ ಸಾಧನೆಗಳಿಂದ ಬರುವಂತಹದ್ದು. ಆ ಭಗವಂತ ಹಾಗೂ ಆ ಈಶ್ವರಿಯ ಕೃಪೆಯಿಂದ ಇವತ್ತು ಸದ್ಗುರುಗಳ ಅನುಗ್ರಹ ನನ್ನ ಮೇಲೆ ಆಗಿ ನನ್ನ ಜನ್ಮ ಸಾರ್ಥಕವಾಗಿದೆ. ಆ ಭಗವಂತನಿಂದಲೇ ಆರಂಭಗೊಂಡಂತಹ ಶ್ರೀ ಶಂಕರ ಭಗವತ್ಪಾದಾಚಾರ್ಯರಿಂದ ಪುನರುಜ್ಜೀವಿತಗೊಂಡಂತಹ ಪರಂಪರೆಗೆ ಒಂದು ಅದ್ಭುತವಾದ ಶಕ್ತಿ ಇರುತ್ತದೆ. ಅಂತಹ ಪರಂಪರೆಯಲ್ಲಿ ಬಂದಂತಹ ಪರಮಪೂಜ್ಯ ಗುರುಗಳು ಇವತ್ತು ನನಗೆ ಸನ್ಯಾಸ ದೀಕ್ಷೆಯನ್ನು ನೀಡಿ ನನ್ನನ್ನು ಉದ್ಧರಿಸಿದ್ದಾರೆ. ಈ ಜನ್ಮ ಮೃತ್ಯುವಿನ ಸಂಸಾರದಿಂದ ಬಿಡುಗಡೆ ಹೊಂದಲು ಒಂದು ಮಾರ್ಗವನ್ನು ತೋರಿಸಿಕೊಟ್ಟಿದ್ದಾರೆ. ನನ್ನ ಜನ್ಮ ಸಾರ್ಥಕವಾಗಿದೆ ಅಂತ ನಾನು ಹೇಳಬಯಸ್ತೇನೆ. ಸುಮಾರು ನಾಲ್ಕು ತಿಂಗಳ ಹಿಂದಿನ ಮಾತು, ನನಗೆ ಹೇಳಲಿಕ್ಕೆ ಬೇಸರ ಆಗ್ತದೆ. ಆದರೂ ಗುರುಗಳು ನನ್ನನ್ನು ಕರೆದು ನಿನ್ನನ್ನು ನಮ್ಮ ಮುಂದಿನ ಉತ್ತರಾಧಿಕಾರಿಗಳನ್ನಾಗಿ ಸ್ವೀಕಾರ ಮಾಡಬೇಕು, ಶಿಷ್ಯನನ್ನಾಗಿ ಸ್ವೀಕಾರ ಮಾಡಬೇಕು ಅಂತಿದ್ದೇವೆ ಅಂತ ಹೇಳಿದ್ರು. ನಿನಗೆ ಒಪ್ಪಿಗೆ ಇದೆಯಾ ಅಂತ ಕೇಳಿದ್ರು. ಆಗ ನಾನು, ಇಲ್ಲ ಗುರುಗಳೇ, ನಾನು ನಿಮ್ಮ ಹತ್ರನೇ ಸನ್ಯಾಸವನ್ನು ತಗೊಳ್ಬೇಕು ಅಂತಿದ್ದೇನೆ, ಆದರೆ ನನಗೆ ಪೀಠಾಧಿಪತಿ ಆಗಲಿಕ್ಕೆ ಇಚ್ಛೆ ಇಲ್ಲ ಅಂತ ಹೇಳಿದೆ. ಅಂದ್ರೆ ಮೊದಲನೇ ಸರಿ ನಾನು ಅವರ ಮಾತಿಗೆ ಇಲ್ಲ ಅಂತ ಹೇಳಿದ್ದು. ದುಃಖ ಆಗ್ತದೆ.
ಅವರು ಮತ್ತು ಕಾರಣ ಯಾಕೆ ಅಂತ ಕೇಳಿದ್ರು. ಇಲ್ಲ, ಈ ಪೀಠಾಧಿಪತಿ ಆದರೆ ಈಗ ತಪಸ್ಸನ್ನ ಮಾಡಲಿಕ್ಕೆ ಆಗುದಿಲ್ಲ. ಯಾಕೆಂದ್ರೆ ಸಮಾಜದ ಮಠದ ಶಿಷ್ಯರು ಎಲ್ಲರೂ ಈಗಿನ ಕಾಲದಲ್ಲಿ ತಪಸ್ಸನ್ನ ಹೆಚ್ಚಿಗೆ ಬಯಸದೆ ಸಮಾಜಮುಖಿ ಕಾರ್ಯಗಳನ್ನು ಹೆಚ್ಚಿಗೆ ಬಯಸ್ತಾರೆ ಸನ್ಯಾಸಿಗಳಿಂದ, ಪೀಠಾಧಿಪತಿಗಳಿಂದ. ಹಾಗಾಗಿ ನಾನು ಮೊದಲಿಂದನೂ ತಪಸ್ಸನ್ನ ಮಾಡಬೇಕು, ಏಕಾಂತದಲ್ಲಿರಬೇಕು ಅಂತ ಬಯಸಿದವನು, ಅದಕ್ಕೆ ತೊಂದರೆ ಆಗತ್ತೆ ಅಂತ ಹೇಳಿದೆ. ಮತ್ತೆ ಇದನ್ನೆಲ್ಲ ನಡ್ಸ್ಕೊಂಡು ಹೋಗ್ಲಿಕ್ಕೆ ಸ್ವಲ್ಪ ಕಷ್ಟನೂ ಆಗ್ಬೋದು, ನನ್ನಿಂದ ಸಾಧ್ಯನಾ ಅಂತ ಕೇಳಿದೆ. ಆಗ ಗುರುಗಳು ಅವರ ಸಹಜವಾದ ಮಂದಹಾಸವನ್ನು ಬೀರುತ್ತಾ ಹೇಳಿದ್ರು, ನೀನೇನು ಚಿಂತೆಯನ್ನು ಮಾಡಬೇಡ, ನಾನು ನಿನ್ ಜೊತೆನೇ ಇರ್ತೇನೆ ಯಾವಾಗಲೂ. ನನ್ನ ಸಂಪೂರ್ಣ ಅನುಗ್ರಹ ನನ್ನಲ್ಲಿ ಏನೇನಿದೆಯೋ ನನ್ನಲ್ಲಿ ಏನೇನಿದೆಯೋ ಅದನ್ನೆಲ್ಲ ಸಂಪೂರ್ಣವಾಗಿ ನಿನಗೆ ಧಾರೆ ಎರೆದು ನಿನಗೆ ಪರಿಪೂರ್ಣ ಅನುಗ್ರಹವನ್ನು ಮಾಡ್ತೇನೆ ಅಂತ ಹೇಳಿದ್ರು. ಇವತ್ತಿನ ನನ್ನ ಈ ಸಂಪೂರ್ಣ ಉತ್ಕರ್ಷಕ್ಕೆ ನನ್ನ ಗುರುಗಳೇ ಕಾರಣ. ಇದನ್ನ ಸಾವಿರ ಸರಿ ಹೇಳಿದ್ರು ಸಾಕಾಗುವುದಿಲ್ಲ. ಒಬ್ಬ ಸನ್ಯಾಸಿಯು ಸನ್ಯಾಸಾಶ್ರಮದ ಧರ್ಮಪಾಲನೆಗೆ ಹೆಚ್ಚಿನ ಮೊದಲ ಆದ್ಯತೆಯನ್ನು ಕೊಡಬೇಕು. ಆ ನಂತರ ಮಠದ ವ್ಯವಸ್ಥೆಯ ಪರಿಪಾಲನೆ. ಆತ್ಮನೋ ಮೋಕ್ಷಾರ್ ಮೋಕ್ಷಾಯ ಜಗದ್ಧಿತಾರ್ಥ ಜಗದ್ಧಿತಾಯ ಚ ಎಂಬ ಉಕ್ತಿ ಉಕ್ತಿಯಂತೆ ಮೊದಲು ಸನ್ಯಾಸಾಶ್ರಮದ ಮೂಲ ಉದ್ದೇಶ ತಪಸ್ಸಿನ ಮೂಲಕ ಭಗವತ್ ಸಾಕ್ಷಾತ್ಕಾರ, ತನ್ಮೂಲಕ ಲೋಕ ಕಲ್ಯಾಣ. ಭಗವತ್ ಸಾಕ್ಷಾತ್ಕಾರವನ್ನು ಮಾಡಿಕೊಳ್ಳಿಕ್ಕೆ ಹಾಗೂ ಲೋಕ ಕಲ್ಯಾಣವನ್ನು ಮಾಡಲಿಕ್ಕೆ ಪರಮಪೂಜ್ಯ ಗುರುಗಳು ಯಾವ ಮಾರ್ಗವನ್ನು ತೋರಿಸ್ತಾರೋ ಆ ಮಾರ್ಗದಲ್ಲಿ ನಾನು ಹೋಗ ಬಯಸ್ತೇನೆ, ಹೋಗ್ತೇನೆ ಅಂತ ಸಮಸ್ತ ಶಿಷ್ಯರಿಗೂ ಹೇಳ ಬಯಸ್ತೇನೆ. ಹಾಗೂ ಇಲ್ಲಿಯವರೆಗೆ ಮಠದ ಪರಂಪರೆ ಹೇಗೆ ಅನೂಚಾನವಾಗಿ ನಡ್ಕೊಂಡು ಬಂದಿದೆಯೋ ಹಾಗೆ ಮುಂದೆಯೂ ಕೂಡ ನಾನು ಇದನ್ನ ನಡೆಸ್ಕೊಂಡು ಹೋಗ್ತೇನೆ, ಗುರುಗಳ ಅನುಗ್ರಹದಿಂದ, ದೇವರ ಅನುಗ್ರಹದಿಂದ ಅಂತ ಸಾರಿ ಸಾರಿ ಹೇಳ್ತೇನೆ. ಶ್ರೀಮಠದ ಶಿಷ್ಯ ಭಕ್ತರೆಲ್ಲರೂ ಇಲ್ಲಿಯವರೆಗೆ ಮಠಕ್ಕೆ ಹೇಗೆ ಬಂದು ಎಲ್ಲ ಉತ್ಸವಾದಿಗಳಲ್ಲಿ ಭಾಗವಹಿಸ್ತಿದ್ರು, ಎಲ್ಲ ಉತ್ಸವಾದಿಗಳನ್ನ ಹೇಗೆ ನಡೆಸ್ಕೊಡ್ತಿದ್ರು, ಹಾಗೆ ಮುಂದೆಯೂ ಕೂಡ ಬಂದು ಎಲ್ಲ ಉತ್ಸವಾದಿಗಳಲ್ಲಿ ಭಾಗವಹಿಸಬೇಕು ಅಂತ ಹೇಳಲಿಕ್ಕೆ ಬಯಸ್ತೇನೆ.
ಎಲ್ಲ ಶಿಷ್ಯ ಭಕ್ತರು ಈ ಮಠದ ಸಂಪರ್ಕವನ್ನ ಹೆಚ್ಚಿಗೆ ಹೆಚ್ಚಿಗೆ ಬೆಳೆಸ್ಕೊಳ್ಬೇಕು ಎಂಬುದನ್ನು ಹೇಳಬಯಸ್ತೇನೆ. ಯಾಕೆ ಅಂದರೆ ಸ್ವರ್ಣವಲ್ಲಿ ಮಠದಲ್ಲಿ ಸ್ವರ್ಣ ಪುಷ್ಪಗಳಿದೆ, ಅದು ಸುಗಂಧವನ್ನು ಬೀರ್ತಾ ಇರ್ತದೆ ಯಾವಾಗಲೂ. ಅಲ್ಲಿ ಧರ್ಮದ ಸುಗಂಧ ಅದು. ಅದನ್ನು ಆಘ್ರಾಣಿಸಲಿಕ್ಕೆ ಎಲ್ಲ ಭಕ್ತರು ಬರಬೇಕು, ಹೆಚ್ಚಿಗೆ ಹೆಚ್ಚಿಗೆ ಬರಬೇಕು ಮಠಕ್ಕೆ. ಶ್ರೀಮಠದ ಶಿಷ್ಯ ಭಕ್ತರೆಲ್ಲರೂ ಗುರುಭಕ್ತಿ ದೈವಭಕ್ತಿಯನ್ನ ಮಾಡ್ತಾ ಅಮೃತತ್ವದ ಕಡೆಗೆ ಸಾಗಲಿ, ಅಮೃತತ್ವವನ್ನು ಪಡೆಯಲಿ ಎಂದು ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಲೋಕಾ ಸಮಸ್ತ ಸುಖಿನೋ ಭವಂತು. ನಾರಾಯಣ ನಾರಾಯಣ ನಾರಾಯಣ.
ಪರಮ ಪೂಜ್ಯ ಶ್ರೀ ಶ್ರೀ ಗಂಗಾಧರೇಂದ್ರ ಸರಸ್ವತಿ ಮಹಾಸ್ವಾಮಿಗಳವರ ಪೂರ್ಣ ಅನುಗ್ರಹ ಕವಚವನ್ನು ಧರಿಸಿದಂತಹ ಶ್ರೀ ಶ್ರೀ ಆನಂದಬೋಧೇಂದ್ರ ಸರಸ್ವತಿ ಮಹಾಸ್ವಾಮಿಗಳವರು ನೀಡಿದಂತಹ ಅಭಯ ಆಶೀರ್ವಚನವನ್ನ ಪಡೆದಂತಹ ಸಮಸ್ತ ಶಿಷ್ಯ ಸ್ತೋಮವೂ ಕೂಡ ಧನ್ಯತೆಯಿಂದ ತಮ್ಮ ಚರಣಾರವಿಂದಗಳಿಗೆ ಪ್ರಣಾಮಗಳನ್ನು ಸಲ್ಲಿಸ್ತಾ ಇದೆ.
ಫ್ರೆಂಡ್ಸ್, ನೂತನವಾಗಿ ಶಿಷ್ಯ ಸ್ವೀಕಾರ ಮಾಡಿದಂತಹ ಆನಂದ ಬೋಧೇಂದ್ರ ಸರಸ್ವತಿ ಸ್ವಾಮೀಜಿಯವರ ಆಶೀರ್ವಚನವನ್ನು ಕೇಳ್ಕೊಂಡು ಬಂದ್ರಿ ಅಲ್ವಾ? ನಿಮಗೇನಾದರೂ ಇಷ್ಟ ಆದರೆ ಈ ಸ್ವರ್ಣವಲ್ಲಿ ಮಠಕ್ಕೆ ಒಂದು ಲೈಕ್ ಮಾಡಿ, ಹಾಗೆ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ, ನಮಸ್ಕಾರವನ್ನು ಮಾಡಿ, ಆಶೀರ್ವಾದವನ್ನು ಪಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋವನ್ನು ಕಂಪ್ಲೀಟ್ ಮಾಡ್ತಾ ಇದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Thank you for watching.